ನಾನು ಹೀಗೆ ಹೇಳುದು.
Heege peluvare sakhi ಆ
Heege peluvare sakhi
Heege peluvare sakhi
ಚಂದಿರ ಮುಖಿ ಚಂದಿರ ಮುಖಿ ಚಂದಿರ ಮುಖಿ Heege peluvare sakhi.
ಆ ಆ ಹೀಗೆ ಬೀಳುವುದೇಕೆ ತನ್ನೋಳು
ನಾಗಗಮನೆ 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 ನಿರಂತರದಿ
ಹೀಗೆ ಬೀಳುವುದೇಕೆ ತನ್ನೋಳು ನಾಗಗಮನೆ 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 ನಿರಂತರದಿ
ಸುಖಭೋಗಿಸುತ್ತ ಅನುರಾಗದಿಂದಲೇ ಭೋಗಿವೇಣಿಯೇ ದಿನವ ಕಳೆಯದೆ.
ಸುಖಭೋಗಿಸುತ್ತಲನುರಾಗದಿಂದಲೇ ಭೋಗಿವೆಯಣಿಯ ದಿನವ ಕಳೆಯದೆ.
ಚಿಕ್ಕ ಪ್ರಾಯದ ಕೋಮಲೆ ಚಿಕ್ಕ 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 ಪ್ರಾಯದ ಕೋಮಲೆ
ಚಿಕ್ಕ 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 ಪ್ರಾಯದ ಕೋಮಲೆಯೇ
ಮನದಿ ವ್ಯರ್ಥ ದುಃಖಿಸಲೇಕೆ ಬಾಲೆ
ಮನದಿ ವ್ಯರ್ಥ ದುಃಖಿಸಲೇಕೆ ದುಃಖಿಸಲೇಕೆ ಬಾಲೆಯೇ.
ರುಕ್ಮನು ಸೋದರಿಗೆ ಚೈತ್ಯನು ಕನು
ರುಕ್ಮನು ಸೋದರಿಗೆ ಚೈತ್ಯನು ಕಾನು
ಎಂದಿರುತ್ತ ವೈವ ಹಕ್ಕನು
ಗೈದಿರಲು ದುರುಳನ ಸೊಕ್ಕನು.
ಮುರಿದೈವ ತೆರದಲ್ಲಿ
ರುಕ್ಮನು ಸೋದರಿಗೆ ಚೈತ್ಯನು ತಕ್ಕನು ಎಂದೆನು ವೈವ ಹಕ್ಕನು ಗೈದಿರಲು ದುರುಳನ ಸೊಕ್ಕನು ಉರಿ ದೈವ ತೆರದಲ್ಲಿ.
ರಕ್ಕಸಾರಿಗೆ ಕಕ್ಕನೋರ್ವನೋಳ್ ಒಕ್ಕಣೆಯ ಬರೆದಿಕ್ಕಲಿಲ್ಲವೇ Heege peluvare Sakhi. ತರ್ಗಡದಿ ತರ್ಗಡದಿ ತರ್ಗಡದ ತರ್ಗಡದಿ ತರ್ಗಡದ. ಆ ಆ ಆ ಆ ರುಕ್ಮಿಣಿಯುತ ಕಗ್ಗುಲದೆ ಯಾತಕ್ಕೆ ನಿನ್ನೊಳು ಸಿಕ್ಕಿ ಮೇದಿಗೆ ಹೀಗೆ ಬೀಳುವರೆ ಸಖಿ.
ಚಂದಿರ ಮುಖಿ ಹೀಗೆ ಬೆಳುವರೆ ಸಖಿ.
ಹೀಗೆ ಬೀಳುವುದೇಕೆ ತನ್ನೊಳು ನಾಗ ಗಮನಿ ನಿರಂತರದಿ
ಸುಖ ಭೋಗಿ ತುದಲನುರಾಗದಿಂದಲೇ ಭೋಗಿ ವೇಣಿಯ ದಿನವ ಕಳೆಯದೆ.
Heege peluvare Sakhi.
ಚಂದಿರ ಮುಖಿ ಹೀಗೆ ಬೆಳುವರೆ ಸಖಿ.
ಆ
ಆ
ಆ ಆ ಆ ರುಕ್ಮನು ಸೋದರಿಗೆ ಚೈತ್ಯನು ತಕ್ಕನು ಎಂದೆನುತ ವೈವ ಹಕ್ಕನು.
ಆ ದೈದಿರಲು ದುರುಳನ ಸೊಕ್ಕನು ಮುರಿದೊಯ್ವ ದರದಲ್ಲಿ.
ಸಾರಿಗೆ ಕಕ್ಕನೋರ್ವನು ಕೊಕ್ಕಣೆಯ ಬರೆದಿಕ್ಕಲಿಲ್ಲವೇ
ರುಕ್ಮಿಣಿಯುತ ಕಕ್ಕುಲತೆಯೇ ತಕ್ಕೆ ನಿನ್ನೊಳು ಸಿಕ್ಕಿ ಬಿದ್ದ ಹೀಗೆ ಬೇಳು
ಪೇಳುವರೆ ಸಖಿ
ಚಂದಿರ ಮುಖಿ ಹೀಗೆ ಪೇಳುವರೆ ಸಖಿ.
ಚಂದಿರಾಮುಖಿ ಹೀಗೆ ಪೇಳುವರೆ ಸಖಿ. ಆ ಆ ಆ ಆ ಹೀಗೆ ಬೀಳುವುದೇಗೆ ತನ್ನಳು ನಾಗ ಗಮನ ನಿರಂತರದಿ
ಸುಖಭೋಗಿ ತುದಲನು ರಾಗದಿಂದಲೇ ಭೋಗಿ ವೇಣೆಯ ದಿನವ ಕಳೆಯದೆ.
ಹೀಗೆ ಬೀಳುವರೆ ಸಖಿ. ಹೀಗೆ ಬೀಳುವರೆ ಸಖಿ.
ಚಂದಿರ ಮುಖಿ ಹೀಗೆ ಬೀಳುವರೆ ಸಖಿಯ.
ಹಾಗಂತ ನೀವು ಬೇಸರಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಯಾಕೆ ನನಗೆ ಗೊತ್ತಾಯ್ತು ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ.
ಹಾ
ಬಹುಶಃ ನಿಮ್ಮೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಕೊರತೆ ಇರಬೇಕು, ಅದಕ್ಕೆ ನೀವು ನಮ್ಮೂರಿಗೆ ಬಂದಿರಬೇಕು.
ಹ್ಮ್ ಹಾ
ನಾನು ಅಪ್ಪನಲ್ಲಿ ಹೇಳಿ ನಿಮಗೆ ಸರಿಯಾದಂತಹ ಹೆಣ್ಣನ್ನು ಹುಡುಕಿಸಿ ಮದುವೆ ಮಾಡಿಸ್ಲಿಕ್ಕೆ ಅಪ್ಪನಲ್ಲಿ ಹೇಳ್ತೇನೆ, ಆಯ್ತಾ?
ನಮ್ಮೂರಲ್ಲಿ ಕೊರತೆ ಉಂಟು ಅಂತ ನಿನಗೆ ಯಾರು ಹೇಳಿದ್ದು?
ಮತ್ತೆ ನಿಮ್ಮೂರಲ್ಲಿ ಹೆಣ್ಣು ಮಕ್ಕಳಿದ್ರೆ ಮತ್ತೆ ನಮ್ಮೂರಿಗೆ ಯಾಕೆ ಬರ್ಬೇಕಾಗಿತ್ತು ನೀವು?
ನಿಮ್ಮಪ್ಪನ ಸೊಕ್ಕಿಕೊಂಡು ನೀನೇ ಬೇಕು ಅಂತ ಬಂದದ್ದು.
ಓಹೋ, ಹ್ಮ್, ಹೌದು, ಹೌದಾ?
ನಿನಗೆ ನಿಶ್ಚಯವಾಗಿದೆ. ನರಪತಿ ವತ್ಸಾಕ್ಯನೊಡನೆ ನಾನು ನರಪತಿಯೇ ಇದ್ದೇನೆ. ಕಳಿಂಗದ ದೊರೆ, ಯೋಗ್ಯತಾವಂತ, ನಿಶ್ಚಯ ಆಯಿತು ಅಂತ ಯೋಚಿಸಬೇಡ.
ಹ್ಮ್, ಹಾ ಹಾ ಹಾ, ಹ್ಮ್,
ಇನ್ನೊಂದು ಸಂದರ್ಭ ಆ ರುಕ್ಮಿಣಿಯನ್ನ ಶಿಶುಪಾಲನೆ ಕೊಟ್ಟು ಮದುವೆ ಮಾಡಬೇಕು ಅಂತ ರುಕ್ಮಭೂಪತಿ ನಿಶ್ಚಯಿಸಿದ್ರು ಕೂಡ ಅವಳು ಓಲೆಯನ್ನು ಬರೆದು ಕೃಷ್ಣನನ್ನು ವರಿಸುವರೆ ಮುಂದಾದವಳಿದ್ದಾಳೆ.
ಹೌದು, ಹ್ಮ್, ಹಾ, ಹೌದು,
ನಿಶ್ಚಯವಾದದ್ದು ಎಷ್ಟೊತ್ತಿಗೂ ತಪ್ಪಿ ಹೋಗ್ತದೆ.
ಹಾ.
ಬಾ, ನನ್ನನ್ನು ಮದುವೆ ಆಗು.
ಅವಳು ಯಾಕೆ ಮದುವೆ ಆದ್ಲು?
ಹಾ.
ಅವಳಿಗೆ ಮನಸ್ಸಿದ್ದದ್ದು ಕೃಷ್ಣನ ಮೇಲೆ, ಶಿಶುಪಾಲನ ಮೇಲಲ್ಲ.
ಹಾ. ಹಾ.
ನನಗ್ ಮನಸ್ಸಿದ್ದದ್ದು ವತ್ಸಾಕಿನ ಮೇಲೆ, ನಿಮ್ ಮೇಲಲ್ಲ.
ಹಾ. ಹಾ.
ನನಗ್ ಮದುವೆ ಆಗ್ಲಿಕ್ಕೆ ಆಗುದಿಲ್ಲ.
ಆಗದೆ ಇದ್ರೆ ನಿನ್ನನ್ನು ಬಿಡುವವರು ಯಾರು?
ಏನ್ ಮಾಡ್ತೀರಿ?
ನಿನ್ನನ್ನು ಎಳ್ಕೊಂಡು ಹೋಗಿ ಮದುವೆ ಆಗ್ತೇನೆ ಬಲಾತ್ಕಾರ.
ಸುತದೀರ್ಘನಲಾಗ ಸುದದಿ ಇಂದೆನಲಾಗ ಕೋಪಿಸುತ್ತ ಭೂಮಿ ಹತದ ಕೂರಸಿಗೆ ನಿನ್ನ ಬಲಿ ಕೊಡುವೇನು ಬಲಿ ಕೊಡುವೆನು.
ನನಗೆ ಸಿಕ್ಕದೇ ಇದ್ದದ್ದು ದಕ್ಕದೇ ಇದ್ದದ್ದು ಪ್ರಪಂಚದಲ್ಲಿ ಉಳಿಬಾರದು.
ಆ ಹೌದಾ?
ಸ್ವಾಮಿ, ಹೆಂಗೋಲೆ ಮಾಡುವುದು ಸರಿಯಲ್ಲ. ಅವಳ ಇಂಗಿತದಂತೆ ಮನವೊಲಿಸಿ ಕೂಡಿ ಕೂಡಿ.
ಗುರುಗಳ ನಿರ್ದೇಶನ. ಆಗಾಗ ನಾವು ದಾರಿ ತಪ್ಪಿದಾಗ ನಿರ್ದೇಶನ ಮಾಡಿ ಆ ದಾರಿ ಬೇಡ ಈ ದಾರಿ ಸರಿ ಉಂಟು ಅಂತ ನಮಗೆ ಮಾರ್ಗ ತೋರಿಸುವವರು ಅವರು.
ಹೌದಾ?
ನೀವು ಒಬ್ಬರೇ ಬಂದದ್ದು ಅಂತ ಹೇಳಿದ್ಯಲ್ಲ, ಹಾಗಾದ್ರೆ ಈ ಸ್ವರ ಎಲ್ಲಿಂದ ಬಂತು?
ಆಹಾ. ಓಹೋ, ಗುರುಗಳನ್ನು ಕರ್ಕೊಂಡೆ ತಿರುಗುದಾ?
ನಾವು ಹಾಗೆ ಅದು ಎಲ್ಲೇ ಹೋಗುದಿದ್ರು ಒಬ್ಬೊಬ್ಬರೇ ತಿರುಗಾಟ ಮಾಡುವುದಿಲ್ಲ.
ಆಹಾ. ಹಾ.
ನಿನ್ನ ಮನ ಒಲಿಸಿಕೊಳ್ಳುವುದಕ್ಕೆ ನಿನಗೊಂದು ಅವಕಾಶ ಕೊಡ್ತೇನೆ.
ಹ್ಮ್. ಅವಕಾಶ.
ಅಲ್ಲಿಯವರೆಗೆ ನನ್ನ ರಕ್ಷಣೆಯಲ್ಲಿ
ಅಯ್ಯೋ ಬೇಡ, ನಾನು ಬರ್ತಿಲ್ಲ.
ಸಂಚರಿಸುವ ವಿದ್ಯುಲ್ಲೋಚನ ಬಾರಿ ಸಂಭ್ರಮದಿಂದ ಬೇಟೆಯಲ್ಲಿ ಆಡುತ್ತಾ ಬಂದ.
ಕೊಂಡಾರಣ್ಯದ ಮಧ್ಯದಲ್ಲಿ ವಾಸಿಸುವಂತ ನಾನು ವಿದ್ಯುಲ್ಲೋಚನ. ಪ್ರತಿನಿತ್ಯದಂತೆ ಈ ದಿನವೂ ನನ್ನ ಬೆಳಗಿನ ಕರ್ತವ್ಯದಂತೆ ಪ್ರಾಣಿಗಳನ್ನ ಹಿಡಿದು ಅದರ ರಕ್ತವನ್ನ ಕುಡಿದು ಕೊಂದು ತಿಂದು ಬದುಕುವಂತವ ಇಂದು ಹಾಗೆ ಬೇಟೆಯನ್ನ ಅರಸುತ್ತಾ ಮುಂದೆ ಹೋಗುತ್ತೇನೆ.
ತೈಕು ತೈಕು ತಾನೆ ತೈಕು ತೈಕು ತಾನೆ ತೈಕು ತೈಕು ತಾನೆ ತೈಕು ತೈಕು ತಾನೆ ತದಿನ್ನದಿ ತದಿನ್ನದ ತಿನ್ನದಿ ತಿನ್ನದಿ ದೀಂ ತಿನ್ನ ತಕ್ಕ ತಿನ್ನ ದೀಂ ತಿನ್ನ ತಕ್ಕ ತಿನ್ನ ದೀಂ ತಿನ್ನ ತಕ್ಕ ತಿನ್ನ ದೀಂ ತಿನ್ನ ದೀಂ ದೀಂ ತಿನ್ನ ತಕ್ಕ ತಿನ್ನ ದೀಂ ತಿನ್ನ ತಕ್ಕ ತಿನ್ನ ದೀಂ ತಿನ್ನ ತಕ್ಕ ತಿನ್ನ. ತೈಕು ತೈಕು ತಾನೆ ತಾನೆ ತಾನೆ.
ನನ್ನ ಗುರಿ ಕೇಳಲ ಬರೆದೆ ತಕ್ಕೆ ಥೀಮ್ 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 ಥೀಮ್. ನರಗುರಿ ಕೇಳಲ ಬರದೆ ಅಂತಕ್ಕೆ ಜನಸರಿ ಮಾಡುವೆ ಮರುಳೆ, ಶರಸರಿ ಮಾಡುವೆ ಮರುಳೆ. ತುರುದುಳು ತನ್ನೆ ಸರಿಯಿರಲು ಇವರೇ ಧರಣಿಯಳಾರು ಸಿರ.
ಇಲ್ಲ ಅಲ್ಲಿ ಏನೋ ಮುಂದುವರಿದು ಬರ್ತಾ ಇದ್ದೀಯಲ್ಲ, ಬರುವಾಗ ನೀನು ಒಬ್ಬನೇ ಬಂದದ್ದಲ್ಲ, ನಿನ್ನ ಜೊತೆ ಸುಂದರಿ ಒಬ್ಬಳನ್ನು ಕರೆದುಕೊಂಡು ಬರ್ತಾ ಇದ್ದೀಯ.
ಹಾ ಹಾ, ನನ್ನ ಹೆಂಡತಿ ಅವಳು.
ಹಾ, ಸುಳ್ಳು ಸುಳ್ಳು ಹೇಳಬೇಡ.
ಸುಳ್ಳಂತ ನೀ ಹೇಗೆ ಹೇಳ್ತೀಯ?
ಹೆಂಡತಿ ಬರುವಾಗ ನಿನ್ನೊಟ್ಟಿಗೆ ಅರ್ಚಿತ ಬರ್ತಾಳ?
ಎಂತದ್ದು ನಮ್ಮಿಬ್ಬರದ ಆಟ ಅದು. ನಾನು ಹೇಳ್ಕೊಂಡು ಹೋದಾಗ ಮಾಡ್ತೇನೆ, ನೀ ಹಿಂದಿನ ಓಡ್ಬಾ ಅಂತ ಅಷ್ಟೇ, ಮತ್ತೆಂತಲ್ಲ.
ಆಟವೋ ಏನೋ ಗೊತ್ತಿಲ್ಲ. ಗಂಡ ಹೆಂಡತಿಯ ಜಗಳ ಮನೆಯಲ್ಲಿರಬೇಕು, ಬೀದಿಯಲ್ಲಿ ಅಲ್ಲ.
ಹಾ ಹಾ, ಮನೇಲಿ ಗಲಾಟೆ ಮಾಡ್ಕೊಂಡ್ರೆ ಅಕ್ಕಪಕ್ಕದ ಮನೆಯವ್ರಿಗೆ ಕೇಳುದಿಲ್ವ ಪುಣ್ಯಾತ್ಮ?
ಈ ಗಲಾಟೆ ಮಾಡಿದ್ರೆ ಮತ್ತೆ ಯಾರಿಗೆ ಕೇಳ್ತದೆ?
ಕಾಡು ಪ್ರದೇಶ ಯಾರಿಗೆ ಕೇಳುದಿಲ್ಲ ಅಂತ ಮಾಡ್ದೆ. ನೀನೊಬ್ಬ ಸತ್ತವ ಇಲ್ಲೇ ಇದ್ದಿ ಅಂತ ಯಾರು ಗೊತ್ತುಂಟು?
ನಾನು ಕೇಳಿಯೇ ಬಂದಿದ್ದೇನೆ.
ಹಾ,
ಒಳ್ಳೆಯ ಮಾತಿನಿಂದ ಅವಳನ್ನ ಬಿಟ್ಟು ಹೋದರೆ ನೀ ನರ ಮಾನವ ಬದುಕತಿ, ಇಲ್ಲ ಅಂತ ಹೇಳಿದ್ರೆ ಕೊಂದು ಕಳೀತೇನೆ.
ಹ್ಮ್, ನೀನು
ವಿದ್ಯುಲ್ಲೋಚನ.
ಕೋಳ ಕಳಾದಮ ತಾಳಲು ಕೋಳ ಕಳಾದಮ ತಾಳಲು ನಿನ್ನೆದೆ ಸೀಳುತ್ತ ರುದಿರದಳು, ಎದೆ ಸೀಳುತ್ತ ರುದಿರದಳು. ಕೋಳಿಯ ನೋಕುಳಿ ಕೇಳಿಯ ಪಡಿಸುವೆ ಮೂಳನೆ ಬಾಯಿ ಮುಚ್ಚು, ಬಾಯಿ ಮುಚ್ಚು.
ಕೂಳ ಕಳಾದಮ ಸೀಳುತ್ತ ನಿನ್ನೆದೆಯ. ಏ, ನೀನು ಹೋದರೂ ಹೋದೆ, ನನ್ನ ಕೈಯಿಂದ ಮತ್ತೊಂದು ಕೊಲೆ ಮಾಡಿಸ್ಬೇಡ. ಹೋಗ್ತೀಯಾ ಸಾಯ್ತೀಯಾ?
ಮುಚ್ಚಬಾಯಿ.
ಸುದತಿಯ ಕಾಣುತ್ತಲೇ, ಸುದತಿಯ ಕಾಣುತ್ತಲೇ ಇದಿರು ಬಂದ ದುರುಳ ವಿದುಮುಖಿಯೊಳಿಂತೆಂದನು, ವಿದುಮುಖಿಯೊಳಿಂತೆಂದನು ತೋಷದಲ್ಲಿ ಇತ್ತಕ್ಕೆ ಹರಿಣಾಕ್ಷಿ. ಇತ್ತಕ್ಕೆ ಹರಿಣಾಕ್ಷಿ ಹರಿಣಾಕ್ಷಿ ಇತ್ತಕ್ಕೆ ಹರಿಣಾಕ್ಷಿ ಹರಿಣಾಕ್ಷಿ ತನ್ನನು ಚಿತ್ತ ಜನು ಬಲು ತೆರದೊಳು ಎನ್ನನು ಚಿತ್ತ ಜನು ಚಿತ್ತ ಜನು ಬಲು ತೆರದೊಳು. ವ್ಯರ್ಥ ಬಳಲಿಪ ಇದಕ್ಕೆ ಶಮನವ, ವ್ಯರ್ಥ ಬಳಲಿಪ ಇದಕ್ಕೆ ಶಮನವಾಗ ಬಿತ್ತರಿಸು ನೀ ಎನ್ನೊಳು ಶಮನವ, ಬಿತ್ತರಿಸು ನೀ ಎನ್ನೊಳು.
ದಿತ್ತೈ ದಿತ್ತೈ ದಿತ್ತ ದಿತ್ತ ದಿತ್ತೈ ತಗದಿತ್ತೈ ದಿತ್ತ ತಗದಿತ್ತ ದಿತ್ತೈ ತಗದಿತ್ತೈ ದಿತ್ತ ತಗದಿತ್ತ. ಬೆತ್ತ ಬಾಳಲೆ ಬಾನಿದ ಕೇಶ ಮಾನವ ಬಿತ್ತರಿಸು ನೀಗೆ ಮನ.
ಅಯ್ಯ ಚೆಲುವೆ
ಓ ರಕ್ಕಸಣ್ಣ, ಇಲ್ಲಿವರೆಗಾಗಿ ಬಂದು ನನ್ನ ಮಾನ ಪ್ರಾಣವನ್ನು ರಕ್ಷಣೆ ಮಾಡಿದ್ದೀರಿ.
ಅಣ್ಣನ ಹಾ
ನಿಮ್ಮ ಸಹಾಯವನ್ನು ನನ್ನ ದೇಹದಲ್ಲಿ ಕೊನೆ ಉಸಿರಿರುವಲ್ಲಿವರೆಗೆ ಮರೆಯುವುದಿಲ್ಲ. ಬರ್ತೇನೆ.
ಸ್ವಲ್ಪ ನಿಲ್ಲು ಚೆಲುವೆ.
ಯಾಕೆ? ಓ ಹಾ, ಯಾಕೆ?
ಹೇಳಿದೆಯಲ್ಲ ರಕ್ಕಸಣ್ಣ, ಅದೊಂದು ಮಾತ್ರ ಬೇಡ ಏನು? ಅಣ್ಣ ಅಪ್ಪ ತರ ಯಾವುದು ಬೇಡ,
ಹಾ, ಆದೀತು, ತಮ್ಮ ಅಂತ ಅಂದ್ಕೊಳ್ತೇನೆ.
ತಮ್ಮನು ಬೇಡ, ಆ ಸಂಬಂಧವೇ ಬೇಡ.
ಹಾ,
ನಾನು ಹೇಳುವ ಸಂಬಂಧ ಏನು ಗೊತ್ತುಂಟ?
ಏನು?
ಗಂಡನೆಂಬ ಸಂಬಂಧ. ಓ ಚಲುವೆ, ನಿನ್ನನ್ನ ಕಂಡಾಗ ನನ್ನ ಮನದಲ್ಲಿ ಒಂದು ಆಸೆ ಮೂಡುತ್ತಾ ಉಂಟು.
ಏನು?
ಆ ಮಾರ ಮನ್ಮಥನು ನನಗೆ ಪಂಚ ಕುಸುಮಗಳನ್ನ ಬಿಡ್ತಾ ಇದ್ದಾನೆ, ಕುಸುಮಾಸ್ತ್ರಗಳನ್ನು ಬಿಡ್ತಾ ಇದ್ದಾನೆ.
ಹಾ, ಕುಸುಮ. ಹಾ ಹಾ ಹಾ
ಹಾಗಾಗಿ ನಿನ್ನನ್ನ ಕಂಡಾಕ್ಷಣ ನಿನ್ನನ್ನ ಹೊಂದಬೇಕು, ನಿನ್ನನ್ನ ಕೂಡಬೇಕು ಎನ್ನುವುದಾಗಿ ಬಯಸಿದೆವ.
ಹ್ಮ್
ಹಾಗಾಗಿ ನಿನ್ನ ಮನದಾಸೆಯನ್ನು ಹೇಳ್ತೀಯ,
ಯಾಕೆ ಹೀಗೆ ಮಾತಾಡ್ತೀರಿ?
ಹೆಣ್ಣಿನಾಸೆಯಳು ನಿನ್ನಣ್ಣ ರಾವಣ ಮಡಿದು, ಹೆಣ್ಣಿನಾಸೆಯಳು ನಿನ್ನಣ್ಣ ರಾವಣ ಮಡಿದು, ಮಣ್ಣಿನೊಂದಿಗೆಯಾದ ಬಳಿಕ
ಅಯ್ಯ, ಹೌದು,
ಮಿಣ್ಣನ ದ್ರೌಪದಿಗೆ ಕಣ್ಣಿಟ್ಟು ಕೀಚಕನು, ಮಿಣ್ಣನ ದ್ರೌಪದಿಗೆ ಕಣ್ಣಿಟ್ಟು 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 ಕೀಚಕನು ತನ್ನ ಸುವ ತೊರೆದ ಏನೆಂಬೆ.
ಕೀಚಕನು. ಆ ಕೀಚಕನು.
ಮದುವೆ ಆಗ್ತೀಯಾ?
ಅಯ್ಯ, ನಿಮಗೆಲ್ಲ ಯಾವಾಗ ಬುದ್ಧಿ ಬರುವುದಂತೇಳಿ ಹೇಳಿ.
ಯಾಕೆ?
ಅದಲ್ಲದೆ ಹೋದರೆ ಈ ಹಿಂದೆ ನಿನ್ನ ಸಂತಾನದವರೇ, ನಿನ್ನ ಸಂತಾನ ಅಂತ ಹೇಳಿದ್ರೆ ನಿನ್ನ ಹಾಗೆ ಅಸುರರೇ, ಅದೆಷ್ಟೋ ಮಂದಿ ದಾನವರು ಪರನಾರಿಯನ್ನ ಬಯಸಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗಿದ್ದಾರೆ.
ಹ ಹ ಓಹೋ
ರಾವಣ ಸೀತೆಯನ್ನು ಬಯಸಿದ, ರಾಮನಿಂದ ಹತನಾಗಿ ಹೋದ.
ಹ
ಆಮೇಲೆ ಕೀಚಕ ಸೈರೇಂದ್ರನ್ನ ಬಯಸಿದ, ಭೀಮನಿಂದ ಹತನಾಗಿ ಹೋದ.
ಹ
ಅವರೆಲ್ಲವರು ಯಾರು? ಪರನಾರಿಯನ್ನು ಬಯಸಿದ್ದಕ್ಕಾಗಿ ಅಧೋಗತಿಯಾಯಿತು.
ಓಹೋ
ಹಾಗಾಗಿ ನಿನಗೆ ಹೇಳ್ತಾ ಇರುವುದು ನೋಡು, ನಾನು ಇನ್ನೊಬ್ಬರಿಗೆ ನಿಶ್ಚಯವಾದಂತಹ ಹೆಣ್ಣು, ಹಾಗಾಗಿ ನನ್ನನ್ನು ಬಯಸುವುದು ತರವಲ್ಲ, ಇದು ನೀತಿಯಲ್ಲ.
ಏನು? ಹ
ಹೀಗೆ ನೀನು ಮುಂದುವರೆದಿದ್ದೆ ಹೌದಾದ್ರೆ ಮುಂದೆ ನೀನು ಸತ್ತ ಮೇಲೆ ನಿನಗೆ ನರಕ ಪ್ರಾಪ್ತಿ ಆಗ್ತದೆ.
ಹ
ಇಲ್ಲಿಂದ ಹೋಗು.
ಮುಚ್ತೀಯ ಸ್ವಲ್ಪ?
ನಾರಿ ಮಗುವನ ತಿರುವೆ ನೋಡಿದ ಘೋರ ವ್ಯಕ್ತಿ ಲೋಚನಂತ ಭಾರಿ ಕೋಪವನ್ನು ತಾಳ್ದ ಉದಿತ ಭರಣಿಯ.
ಪುರಾಣವ ನಿನ್ನದ್ದು? ಪುರಾಣವನ್ನ ಕೇಳುವ ಸ್ಥಿತಿಯಲ್ಲಿ ನಾನಿಲ್ಲ.
ಹೌದಾ?
ನಿನ್ನನ್ನ ಹೊಂದಬೇಕು, ಕೂಡಬೇಕು. ಅದು ಆಗುವುದಿಲ್ಲ ಅಂತಂದ್ರೆ ನಿನ್ನ ಕಾಡಿದ್ದು ಚಲ್ತೇನೆ.
ನೀನು ಕೊಂದರೂ ತೊಂದರೆ ಇಲ್ಲ, ನಿನ್ನೊಟ್ಟಿಗೆ ಒಂದು ನಿನ್ನ ಸಹವಾಸ ನನಗಾಗುದಿಲ್ಲ.
ಅಂದ್ರೆ ನಿನ್ನನ್ನು ಕೊಂದ್ರು ತೊಂದರೆ ಇಲ್ಲ, ನಿನ್ನನ್ನು ಕೊಲ್ಲುವುದಿಲ್ಲ. ನಿನಗೆ 2 ವಾರದ ಅವಕಾಶವನ್ನ ಕೊಡ್ತೇನೆ.
14 ದಿವಸ.
14 ದಿವಸ. ಅಷ್ಟರೊಳಗೆ ನಿನ್ನ ಮನಸ್ಸನ್ನ ಬದಲಾಯಿಸಿ ನನ್ನನ್ನ ಹೊಂದಿದರಾಯ್ತು.
ಇಲ್ಲದೆ ಇದ್ರೆ?
ಇಲ್ಲದೇ ಇದ್ರೆ ನಿನ್ನನ್ನು ಕೊಲ್ತೇನೆ ನಾನು.
ಬೇಡ, ನನಗೆ ಆಗುದಿಲ್ಲ, ನಿನ್ನ ನಾನು ಬರುದಿಲ್ಲ.